ಇದು ಬಂದು ಘಾಟಿ ಇರುತ್ತೆ ಸರ್ ಇದು ಬೆಂಗಳೂರು ಡಿಸ್ಟಿಕ್ ದೊಡ್ಡಬಳ್ಳಾಪುರ ತಾಲೂಕು ತುಂಬಿರ ಹೋಬಳಿ ಗಟ್ಗಾನಳ್ಳಿ ಗ್ರಾಮ ಘಾಟಿಯಿಂದ ಬಂದು ಒಂದು ಆರು ಕಿಲೋಮೀಟರ್ ಅಥವಾ ಏಳು ಕಿಲೋಮೀಟರ್ ಸಮೀಪದಲ್ಲಿ ಇದೆ ಸರ್ ಈ ದೇವಸ್ಥಾನ ಬೇಕಾದ್ರೆ ಶುಕ್ರವಾರ ಮಂಗಳವಾರ ಭಾನುವಾರ ಪೂಜೆ ವಿಶೇಷವಾಗಿರುತ್ತೆ ಮಂಗಳವಾರ ಹೆಂಗಿದ್ರೆ ನೀವು ಘಾಟಿ ಸುಬ್ರಹ್ಮಣ್ಯ ಒಂದು ವಿಶೇಷವಾಗಿರೋ ಒಂದು ದಿನದಿಂದ ನೀವು ಅಲ್ಲಿ ಒಂದ್ ಕಿರ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಗೂ ಬರಬಹುದು ಸರ್ ವಿಶೇಷವಾಗಿ ನಾವು ಗುಡಮಾರ್ನಡೆ ನಮ್ಮ ರಕ್ಕ ಬಂದಿದ್ರು ಅವರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರೆದ್ರು ಅವ್ರ ಜೊತೆ ಬಂದ್ವಿ ನಾವು ಏನೋ ಅಮ್ಮನ ಕುರ್ತ್ಕೊಂಡು ಕೇಳಿದ್ವಿ ಅದು ಅವ್ರನ್ನ ಅದೇ ಸುತ್ತಾಕಿಸ್ತೀವಿ ನಮ್ಮನ್ನು ನಾವು ಸುತ್ತಿಲ್ಲ ಚೆನ್ನಾಗಿ ಸುತ್ತಸ್ತಿದ್ರು ನಮ್ಮ ಸಾಂದು ಅದೇ ಸುತ್ತ ಹಾಂ ಅದೇ ಅದೇ ಸುತ್ತ ನಾವು ಸುಮ್ಮನೆ ಕಂದಿ ಹಿಂಗೆ ಹಿಡ್ಕೊಂಡು ಕೂತಿದ್ದೆ ಅಷ್ಟೇ ತರ ಅದೇ ತರ ತಿರುಗಿಸುತ್ತು ಸರ್ ಇವತ್ತು ಹೋಮ ವಿಶೇಷತೆ ಏನಂದ್ರೆ ಒಂದು ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿದ್ರು ಅಷ್ಟೇ ಸರ್ ಗಂಡ ಹಂಚಿ ಸಮಸ್ಯೆ ಆಗ್ಬಹುದು ಹಣಕಾಸಿನ ಸಮಸ್ಯೆ ಆಗಬಹುದು ನಾನಾ ತರ ಸಮಸ್ಯೆಗಳಿಗೂ ಈ ಹೋಮ್ ಬಂದು ಮೂರ್ಗಿಂತ ಭಾಗಿಯಾದ್ರೆ ಸಾಕು ಸರ್ ಅವ್ರ ಎಲ್ಲಾ ಒಂದು ಸಮಸ್ಯೆಗಳೂನು ತುಂಬಾನೇ ಒಳ್ಳೆ ಉತ್ತರ ಸಿಗುತ್ತೆ ಸರ್ ಎಲ್ಲಾ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಿ ಮುಂದೆ ಮುಂದಿನ ಒಂದು ಹಣಕಾಸಿನ ಸಮಸ್ಯೆನಾದ್ರೂ ಪ್ರಲಿಸ್ತಾ ಆಗಿತ್ತು ಅಂದ್ರೆ ಅದೆಲ್ಲ ಭಾಗಿಯಾಗಿದ್ವಿ ಅಕಸ್ಮಾತ್ ಏನಾದ್ರು ವ್ಯವಹಾರಗಳು ಅಂದ್ರೆ ಒಂದು ಕೆಲಸ ಕೆಲ್ಸಾಕ್ಸ್ ಮತ್ ಸಿಕ್ತಾರಲ್ಲ ಆತರ ಈ ತರ ಅನ್ನೋ ಸಮಸ್ಯೆಗಳೂ ಒಂದು ಓಮ್ ದಲ್ಲಿ ಬಂದು ಮೂರ್ಖಿತ ಭಾಗಿಯಾದ್ರೆ ಸಾಕು ಸರ್ ಎಲ್ಲಕ್ಕೂ ಒಂದು ಒಳ್ಳೆ ಒಂದು ಮಾರ್ಗ ಸಿಗುತ್ತೆ ಸರ್ ಸರ್ ಹೋಮ್ ಮುಖಲ್ ಬಂದ್ಬಿಟ್ಟು ಏನು ಅವ್ರು ತಗೊಂಡ್ಬರಂಗಿಲ್ಲ ದೇವಸ್ಥಾನದಲ್ಲೇ ಕೊಡ್ತೀವಿ ಆ ದೇವಸ್ಥಾನದಲ್ಲಿ ಕೊಟ್ಟಿತ್ತು ಒಂದು ಕಳಶವನ್ನ ನೀವು ನೋಡೋದಲ್ವಾ ವಿಶೇಷವಾಗಿ ಅದೇ ಸರ್ ಕಳಶ ಯಾಕಂದ್ರೆ ಆ ಕಳಿಸಿದ ಕಳಿಸಿದ ಮೇಲೆ ಒಂದೊಂದು ಮಂತ್ರಕ್ಕೆ ಒಂದೊಂದು ಅನ್ನೋದು ಸಲ್ಸ್ದಾಗ ಅವ್ರ ಕಷ್ಟ ಏನಿರಲಿ ಸರ್ ಆ ಒಂದು ಕಳಶಿದ ಮೇಲೆ ಹೋಗಿ ಆ ಕಳಶ ತಗೊಂಡು ಮೂರ್ ರೌಂಡ್ ಪ್ರದಕ್ಷಣ ಆಗಿ ಆ ಹೋಮ್ ದಲ್ಲಿ ಇರುತ್ತೆ ಸರ್ ಅದು ಅದರಿಂದ ಅವ್ರ ಕೈಯಾರೆ ಯಾವಾಗ ಬೀಳುತ್ತೋ ಆ ಒಂದು ಕಷ್ಟಗಳೆಲ್ಲ ಬಗೆಯ ಇರುತ್ತೈತೆ ಒಂದು ಓಮಕ್ಕೊಂದು ಅಗ್ನಿಗ್ ಆಹುತಿ ಸರ್ ಮಾರ್ನಿಂಗ್ ಇರುತ್ತೆ ನೈಟ್ ಇರುತ್ತೆ ಸರ್ ಅಮ್ಮನ ಮೆರವಣಿಗೆನೂ ಇರುತ್ತೆ ನೀವು ಅದರಲ್ಲೂ ಭಾಗಿಯಾಗಬಹುದು ಅಥವಾ ಓಮ್ದಲ್ಲೂ ಭಾಗಿಯಾಗಬಹುದು ಒಂದು ಪ್ರಶ್ನೆ ಕಲ್ಲಿನ ಪ್ರಶ್ನೆನೂ ಇರುತ್ತೆ ಸರ್ ಆ ಕಲ್ಲಿನ ಪ್ರಶ್ನೆ ಕೇಳಬಹುದು ಸರ್ ವಿಶೇಷವಾಗಿ ಹೋಮಕ್ಕಂದ್ರೆ ಯಾವ ಟೈಮ್ ಅಲ್ಲಿ ಸರ್ ಸರ್ ಒಂದು ಹನ್ನೆರಡು ಗಂಟೆ ಅಥವಾ ಹನ್ನೆರಡು ಮುಕ್ಕಾಲಂ ಬರ್ಬೇಕಾಗುತ್ತೆ ಸರ್ ಮಧ್ಯಾಹ್ನ ಮಧ್ಯಾಹ್ನ ಸರ್ ನೈಟ್ ಒಂದು ಆರು ಗಂಟೆ ಮೇಲೆ ಓಮ ಇರುತ್ತೆ ಸರ್ ಅದು ನೈಟ್ ಏನು ವಿಶೇಷ ಇರುತ್ತೆ ಸರ್ ಸರ್ ನೈಟ್ ಅಲ್ಲಿ ಬಂದು ಮಹಾ ಕಾಳಿ ಮಾಡ್ತೀವಿ ಸರ್ ಇದು ಬಂದು ಜ್ಞಾನದೇವಿದು ಜ್ಞಾನದೇವಿದು ಮತ್ತೆ ಓಂ ಶಕ್ತಿಗೋ ಮತ್ತೆ ನಾಗಮ್ಮದು ಇವಾಗ ಮಾಡ್ತೀವಿ ಸರ್ ಮತ್ತೆ ನೈಟ್ ಎಲ್ಲ ಕಾಳಿದ್ ಮಾಡ್ತೀವಿ ಸರ್ ಓಕೆ ನೈಟ್ ಎಷ್ಟು ಗಂಟೆ ಸರ್ ನೈಟ್ ಒಂದು ಹತ್ತು ಗಂಟೆ ಇರುತ್ತೆ ಮೇಲೆ ಅಮ್ಮನ ಒಂದು ಮೆರವಣಿಗೆ ಇರುತ್ತೆ ಮತ್ತೆ ಕೆಣಗಾ ವಿಶೇಷ ಒಂದು ಪೂಜೆ ಇರುತ್ತೆ ಆ ಅಮ್ಮನ ಪೂಜೆ ಮಾಡಿದ್ರೆ ಅದರಲ್ಲಿ ಒಂದು ಮಡಿಕೆ ಅನ್ನೋದು ನೀರಲ್ಲಿ ಇಟ್ಟಿರ್ತೀವಿ ಫೋಕ್ಷಣೆ ಮಾಡ್ಕೊಂಡ್ರೆ ತುಂಬಾ ಒಂದು ಅವರಲ್ಲಿರೋ ಒಂದು ಮೈ ಕೈ ನೋವು ಆಗಬಹುದು ಅಥವಾ ಒಂದು ತಲೆ ನೋವು ಅಂತಾರ ಆತರ ನಾನಾ ತರ ಒಂದು ಮೈಯಲ್ಲಿ ಏನು ಸಮಸ್ಯೆ ಇರುತ್ತೋ ಅದೆಲ್ಲ ಬಗೆಯಲ್ಲಿ ಸರ್ ಯಾಕಂದ್ರೆ ತುಂಬಾ ಉದಾಹರಣೆ ಇದೆ ಆ ತರ ಒಂದು ಉದಾಹರಣೆ ತುಂಬಾ ಇದ್ದೇವೆ ಸರ್ ಈಗ ದೂರದಿಂದ ಬರ್ಕೊ ಬರೋರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ದೂರದಿಂದ ಬಂದ್ರೆ ಅಮಾವಾಸ್ಯ ಉಳ್ಮೆ ಟೈಮಲ್ಲಿ ಉಳ್ಕೊಳಕ ವ್ಯವಸ್ಥೆ ಇರುತ್ತೆ ಸರ್ ಓಕೆ ಊಟದ ವ್ಯವಸ್ಥೆ ಹೌದು ಸರ್ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್ ص ت قو

ನನ್ನ ಹೆಸರು ಪುಷ್ಪಲತ ಅಂತ ನನ್ನ ಮಗಳೇ ಹೆಸರು ಹೇಮ ಮಾಲಿನಿ ಯಾವರಿಂದ ನಾವು ಬೆಂಗಳೂರು ರಾಜಾಜಿನಗರ ಜುಗ್ನಲ್ಲಿ ಸೆಕೆಂಡ್ ಬ್ಯಾಚ್ ಮೂರನೇ ವಾರ ದೇವಸ್ಥಾನ ಬಗ್ಗೆ ಹೆಂಗ್ ಗೊತ್ತಾಯ್ತು ದೇವಸ್ಥಾನ ಬಗ್ಗೆ ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಅಮ್ಮನ್ ನಂಬಿದೀವಿ ನಮಗೆಲ್ಲ ಕನ್ಸಲ್ ಬಂದಿದ್ಲು ತಾಯಿ ಒಳ್ಳೇದ್ ಮಾಡ್ತ ಫಲ ಕೊಟ್ಟಿದ್ದಾಳೆ ಇವತ್ತು ಹೋಮ ಇದೆ ಅಮ್ಮನ್ ನಂಬಿ ಬರ್ತಾ ಇದ್ದೀವಿ ನಮ್ಮ ಸಂಕಷ್ಟಗಳೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾಳೆ ತಾಯಿ ಎಲ್ಲರೂ ಬರ್ಬೋದು ತುಂಬಾ ನಂಬಿಕೆಯಿಂದ ಬರ್ಬೇಕು ಅಮ್ಮ ನಂಬಿ ನಂಬಿಕೆಯಿಂದ ಬರ್ಬೇಕು ಸರ್ ತುಂಬಾ ಒಳ್ಳೇದಾಗಿದೆ ಇನ್ನು ಬರ್ತಾನೆ ಇರ್ತೀವಿ ನಾವು ಅಮ್ಮನಿಗೆ ಚಿರು ಋಣಿಯಾಗಿರ್ತೀವಿ ನಾವು ಎಂದೆಂದಿಗೂ ಇದು ಮೂರನೇ ವಾರ ಹೋಮ ಇದೆ ನಮ್ದು ಹುಡುಕ್ ಕಟ್ಟಿದೀವಿ ಮಗಳ್ ಸ್ವಲ್ಪ ಕೋರ್ಟ್ ಕೆಲಸ ಇದೆ ಬರ್ತಾ ಇದೆ ಒಳ್ಳೇದಾಗ್ತಾ ಇದೆ ಇನ್ನು ನಮ್ಗೆ ಕೆಲ್ಸಗಳಾಗ್ಬೇಕು ತಾಯಿ ಕೊಡ್ತಾಳೆ ನಂಬಿಕೆ ಇದೆ ನಮಗೆ ಅದಕ್ಕೋಸ್ಕರ ತಾಯಿನ ನಂಬಿ ಬರ್ತಾ ಇದ್ವಿ ವಾರ ವಾರ ಇವತ್ತು ಹೋಮಕ್ ಬರ್ಸಿದ್ವಿ ಮಗಳಿಗೆ ಮೂರು ವಾರ ಹೋಮ ಮಾಡಿಸಿ ಅಂದಿದ ಬರ್ತಾ ಇದೀವಿ ಸರ್ ಹೋಮ್ ಫಸ್ಟ್ ಇದೆ ಫಸ್ಟ್ ಟೈಮ್ ಸರ್ ಫಸ್ಟ್ ಹೋಮ ಇವತ್ತು ಸ್ವಾಮಿ ಒಳ್ಳೇದಾಗುತ್ತಿ ಅಮ್ಮ ಬಿದ್ದಾಳೆ ಜೊತೆ ಬರ್ತಾಳೆ ಹೋಗಿದ್ವಿ ಎರಡನೇ ತಾರೀಕು ಇಸ್ಲೂರ್ ಜೊತೆಲ್ಲ ಅಮ್ಮ ಅವತ್ ಒಕ್ಕ ಅಮ್ಮನ್ ನೋಡ್ತಿರ ನಾಮಸ್ಮರಣೆ ಮರ್ಯಾದಿಲ್ಲ ಡೈಲಿ ನಾಮಸ್ಮರಣೆ ಇದ್ವಿ ನಾವು ಅಮ್ಮನ ಅಮ್ಮನ್ ನೋಡೇ ಮರಂಕಾಲ ಬಳಗ ಅಂತ ಎಲ್ಲಾ ಇದು ಮಾಡಿದೀವಿ ಅಮ್ಮನ ನಾವ್ ತಾಯಿ ಮಗಳಿದ್ರೆ ಇರೋದು ತಾಯಿ ದೇವ್ರನ್ನೇ ನಂಬಿದೀವಿ ದೇವ್ರೇ ನಮ್ಗೆ ದೇವ್ರ ತಾಯಿ ನಂಬಿ ಬಂದಿದೀವಿ ಎಲ್ಲಾ ತಾಯಿನೇ ನೆರವೇರಿಸ್ಕೊಂಡ್ರಿ ಎಲ್ಲರೂ ಇನ್ನೂ ಹೆಚ್ಚು ಬೃಹತ್ ಆಗ್ಬೇಕು ತಾಯಿ ದೇವಸ್ಥಾನ ನಮಗೂ ಕೆಲಸಗಳು ಅಮ್ಮ ಹೆಸರುವಾಸಿ ಆಗ್ಬೇಕು ಅನ್ನೋದೇ ನಮ್ಮ ಆಸೆ ತಾಯಿ ನಮ್ದವ್ ಕೈ ಬಿಡಲ್ಲ ನಂಬಿಕೆ ಇನ್ನ ಬರ್ಬೇಕು ಸರ್ ಅಮ್ಮ ಕೈ ಬಿಡಲ್ಲ ಸರ್

ಬರ್ತಾಳೆ ಹೋಗಮ್ಮ ಅಂತ ಅಂದಿದಾರೆ ನನ್ನ ಹೆಸರು ರಾಜನಗರಿಂದ ಬಂದೀವಿ ಬಂದಿ ನಾನ್ ಫಲ ಕೊಟ್ಬಿಟ್ಟು ಹೋಗ್ಲಮ್ಮ ತೆಂಗಿನಕಾಯಿ ಬಾಳೆ ಚಿಪ್ಪು ಫಲ ಕೊಟ್ಟಿದಾಳೆ ಬಂದ್ಕೊಂಡ್ ಹೋಗ್ತಾ ಇದ್ವಿ ಯಾಕಮ್ಮ ಇಲ್ಲಿ ಬರ್ರಮ್ಮ ಅಂತ ಅಂದ್ರ ಅಂತೆ ನನ್ ಗೊತ್ತಿಲ್ಲ ನಮ್ಮ ಪ್ರಸಾದ ತಿಂದ್ರಮ್ಮ ಮರ್ದತ್ರ ಹೋಗಿ ಅಂದ್ರು ಇಲ್ಲಮ್ಮ ಅನ್ವಿ ಇನ್ನೊಬ್ರು ಅಮ್ಮನ ರೂಪದಲ್ಲಿ ಬಂದ್ಲು ಓಂ ಶಕ್ತಿ ರೂಪದಲ್ಲಿ ಶಕ್ತಿ ಜ್ಞಾನ ದೇವಿ ಆಮೇಲೆ ಕರೆದು ಇಬ್ಬರಿಗೂ ಕವರಲ್ಲಿ ಗ್ರೀನ್ ಕವರಲ್ಲಿ ಒಂದೊಂದು ಚಿಪ್ಪು ಬಾಳೆನೂ ಒಂದೊಂದು ತೆಂಗಿನಕಾಯಿ ಫಲ ಕೊಟ್ಟು ಬನ್ನಿ ಅಲ್ಲಿ ತಿಂದಿದ್ರೆ ಏನಂತ ಇಲ್ಲ ಐತೆ ಪ್ರಸಾದ ಅಂದ್ಬಿಟ್ಟು ತಾಯಿ ಅವತ್ತಿಂದ ನಾವು ಇದ್ದೀವಿ ಸರ್ ಇನ್ನು ಮುಂದಕ್ಕೂ ನಾವು ಜೀವ ಇರೋವರೆಗೂ ಬರ್ತಾನೆ ಇರ್ತೀವಿ ತಾಯಿ ಇದ್ದಾಳೆ ತಾಯಿನ ನಂಬಿದ್ದೀವಿ ನಾವು ಒಳ್ಳೇದು ಮಾಡ್ತಾನೆ ನಮಗೆ ನಂಬಿಕೆ ಇದೆ